ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Yuvapadukone. ಇವತ್ತಿನ ಈ ಒಂದು ಸ್ಟೋರಿ ತುಂಬ ಭಯಂಕರವಾಗಿರುತ್ತೆ ಮತ್ತು ಥ್ರಿಲ್ಲರ್ ಕೂಡ ಆಗಿರುತ್ತೆ. ಅದೊಂದು ದಟ್ಟವಾದ ಅರಣ್ಯ ಪ್ರದೇಶ ಆಗಿರುತ್ತೆ. ಅದರ ಮಧ್ಯದಲ್ಲಿ ಒಂದು ಸ್ಮಶಾನ ಇರುತ್ತೆ. ಸೊ ಒಂದಿನ ರಾತ್ರಿ ಒಬ್ಬ ಹುಡುಗ ನಿಶಾಂತ್ ಅನ್ನುವನು ತನ್ನ ಆಫೀಸಿಂದ ಮನೆಗೆ ಹೋಗಿರ್ತಾನೆ. ಬಟ್ ಆವತ್ತ ಯೂಶ್ವಲಿ ಅಲ್ಲಿ ಒಂದು ಬಲ ತಿರುವನ್ನು ತಗೊಂಡು ಮನೆಗೆ ಹೋಗಬೇಕಾಗಿರುತ್ತೆ. ಅಲ್ಲಿ ಕಾರಣಾಂತರದಿಂದ ರೋಡ್ ಕ್ಲೋಸ್ ಆಗಿರುತ್ತೆ. ಅದಾದ ನಂತರ ಅವನು ಲೆಫ್ಟ್ ತಗೊಂಡು ಅಲ್ಲಿಂದ ಒಳಗಡೆ ರೋಡಿಂದ ಹೋಗೋಕ್ಕೆ ಟ್ರೈ ಮಾಡ್ತಾನೆ. ಬಟ್ ಅವನಿಗೂ ಕೂಡ ಅದು ಹೊಸ ಜಾಗ ಆಗಿರೋದ್ರಿಂದ ಆತನಿಗೆ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಲ್ಲ. ಕೊನೆಗೆ ಇವನು ಆ ಒಂದು ದಟ್ಟವಾದ ಅರಣ್ಯ ಪ್ರದೇಶದ ಆ ಸ್ಮಶಾನದ ಹತ್ರನೇ ಬಂದು ನಿಲ್ತಾನೆ. ಗಾಡಿ ಅಲ್ಲಿ ಸ್ಟಾಪ್ ಆಗುತ್ತೆ. ಬೈಕ್ ಏನೇ ಮಾಡಿದ್ರು ಸ್ಟಾರ್ಟ್ ಆಗ್ತಾ ಇರಲ್ಲ. ಆತ ನೋಡಿದಾಗ ಇನ್ನೇನು ಟೈಮ್ 10 ಗಂಟೆ ಆಗ್ತಾ ಇದೆ. ಸೊ ತುಂಬ ಭಯ ಆಗುತ್ತಂತ ಅವನಿಗೆ. ಸುತ್ತಮುತ್ತ ಏನೂ ಇಲ್ಲ, ಬರೀ ಸ್ಮಶಾನದ ವಾತಾವರಣ ಅಷ್ಟೇ. ವಿಚಿತ್ರವಾದ ಶಬ್ದಗಳು, ನಾಯಿ ಬೊಗಳ್ತಾ ಇರ್ತವೆ. ಅಲ್ಲಿ ಏನೋ ಆತನಿಗೆ ಆ ಒಂದು ಸ್ಮಶಾನದ ಆ ವಾಸನೆ ಅದೆಲ್ಲ ಕೂಡ ಆತನಿಗೆ ಆಗ್ತಾ ಇರುತ್ತೆ. ಸೊ ಒಂದು ಸ್ವಲ್ಪ ಹೊತ್ತಾದ ನಂತರ ಇದ್ದಕ್ಕಿದ್ದಂಗೆ ಒಂದು ಚಿಕ್ಕ ಪುಟ್ಟ ಮಗು ಬಂದು ಅಣ್ಣ ಏನಾಯಿತು ಅಂತ ಕೇಳುತ್ತೆ. ಆಗ ಅವನಿಗೆ ತುಂಬ ಶಾಕ್ ಆಗುತ್ತೆ. ಇಷ್ಟು ಕಾಡಿನ ಮಧ್ಯ ಈ ಹುಡುಗಿ ಎಲ್ಲಿಂದ ಬಂದು, ನೀ ಎಲ್ಲಿಂದ ಬಂದೆ, ಅಪ್ಪ ಅಮ್ಮ ಎಲ್ಲಿ ಅಂತ ಕೇಳ್ತಾರೆ. ಯಾರು ನಿಶಾಂತ್ ಕೇಳ್ತಾನೆ. ಸೊ ನಿಶಾಂತ್ ಕೇಳಿದಕ್ಕೆ, ಇಲ್ಲ ನಾನು ಒಬ್ಬಳೇ ಇರೋದು, ನಂಗೆ ಅಪ್ಪ ಅಮ್ಮ ಇಲ್ಲ, ನನ್ನ ಮನೆ ಇಲ್ಲೇ ಅಂತ ಸ್ಮಶಾನ ತೋರಿಸುತ್ತೆ ಆ ಮಗು. ಅಲ್ಲಿ ಇವನಿಗೆ ಹೆವಿ ಭಯ ಆಗುತ್ತೆ. ತುಂಬ ಭಯಭೀತನಾಗ್ತಾನೆ. ಏನು ಮಾತಾಡ್ತಾ ಇದೀಯ ನೀನು, ಎಲ್ಲಿ ನಿನ್ನ ಮನೆ, ಕರೆಕ್ಟಾಗಿ ಹೇಳು ಅಂತ ಹೇಳ್ತಾನೆ. ಹತ್ರ ಹೋಗ್ತಾನೆ. ಅಷ್ಟಕ್ಕೆ ಆ ಹುಡುಗಿನೇ ಇರಲ್ವಂತೆ. ಇದು ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ, ಆತನ ಒಂದು ಹೆಲುಸಿನೇಷನೋ ಗೊತ್ತಿಲ್ಲ. ಬಟ್ ಆ ಹುಡುಗಿ ಅಲ್ಲೇ ಇರಲ್ಲ, ಬರೀ ವಾಯ್ಸ್ ಮಾತ್ರ ಇರುತ್ತೆ, ಆ ಹುಡುಗಿ ಅಲ್ಲಿ ಇರಲ್ಲ. ಅದಾದ ನಂತರ ಇವರು ಬೈಕ್ನ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ, ಆಗೋದೇ ಇಲ್ಲ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಆ ಒಂದು ಸ್ಮಶಾನದಲ್ಲಿ ಒಂದು ಸ್ವಲ್ಪ ವರ್ಷಗಳ ನಂತರ, 3 ವರ್ಷಗಳ ಹಿಂದೆ ಸಂಯುಕ್ತ ಅನ್ನೋ ಹುಡುಗಿ 3 ಜನರಿಂದ ಅವಳ ಒಂದು ಜೀವ ಹೋಗಿರುತ್ತೆ. 3 ಜನ ಸೇರಿ ಅವಳ ಒಂದು ಜೀವವನ್ನು ತೆಗೆದಿರ್ತಾರೆ. ಆ ಹುಡುಗಿಯ ಆತ್ಮ ಅಲ್ಲಿದೆ ಅನ್ನೋದು ಒಂದು ಕಥೆ ಇದೆ. ಸೊ ಅದು ಇವಳಾಗಿದ್ದಾಳೋ ಗೊತ್ತಿಲ್ಲ. ಅದಾದ ನಂತರ ಈತನ ಬೈಕ್ ಸ್ಟಾರ್ಟೇ ಆಗಲ್ಲ. ನಂತರ ಸ್ಟಾರ್ಟ್ ಆಗುತ್ತೆ. ಗಾಡಿ ಓಡಿಸ್ಕೊಂಡು ಹೋಗ್ತಾನೆ, ಅಯ್ಯೋ ದೇವ್ರೆ ಅಂದ್ಕೊಂಡು. ಅದಾದ ನಂತರ ಯಾರೋ ನನ್ನ ಹಿಂದೆ ಕೂತಿದ್ದಾರೆ ಅನ್ನೋ ಫೀಲಲ್ಲಿ ಆತ ಹಿಂದೆ ತಿರುಗಿ ನೋಡ್ತಾನೆ. ನೋಡಿದ್ರೆ ಭಯಾನಕವಾಗಿರುವಂತಹ ರೂಪವನ್ನು ತಾಳಿರುವಂಥ ಒಂದು ಹುಡುಗಿ ಕೂತಿರೋದು ಅವನಿಗೆ ಗೊತ್ತಾಗುತ್ತೆ. ಅದನ್ನು ನೋಡಿ ಅವನು ಅಲ್ಲಿಂದ ಬಿದ್ದುಬೀಳ್ತಾನಂತೆ. ಸೊ ಅದಾಗುತ್ತೆ. ಬೆಳಿಗ್ಗೆ ಆದರೆ ತನ್ನ ಮನೆಯಲ್ಲೇ ಇರ್ತಾನೆ. ಕಣ್ಣು ಬಿಟ್ಟು ನೋಡಿದಾಗ ಅವನು ಮನೆಯಲ್ಲಿದ್ದಾನೆ. ಆತನಿಗೆ ಏನು ನೆನಪಿರಲ್ಲ. ಇಮ್ಮಿಡಿಯೇಟ್ ನಿನ್ನೆ ಆಗಿರೋದ್ರ ಬಗ್ಗೆ ಆತನಿಗೆ ನೆನಪಾಗ್ತಾ ಇರುತ್ತೆ. ಹೋಗಿ ತನ್ನ ಅಪ್ಪ ಅಮ್ಮನ್ನ ಕೇಳ್ತಾನೆ, ಏನಾಗಿದೆ, ನಾನು ಹೆಂಗೆ ಬಂದೆ ಮನೆಗೆ ಅಂತ ಕೇಳ್ತಾನೆ. ಆತನಿಗೆ ಬಿದ್ದಿರೋದು ಮಾತ್ರ ನೆನಪಿದೆ, ಮತ್ತೇನು ನೆನಪಿಲ್ಲ ನಿಶಾಂತ್ಗೆ. ಅದಾದಮೇಲೆ ಅವ್ರು ಹೇಳ್ತಾರೆ, ಇಲ್ಲ ನಿನ್ನನ್ನು ಒಬ್ರು ಹುಡುಗಿ ಬಂದು ಕರ್ಕೊಬಂದು ಬಿಟ್ಟರು. ಏನ್ರಲ್ಲಿ ಕರ್ಕೊಬಂದರು ಅಂತಾನೆ. ಇಲ್ಲ ಕಾರಲ್ಲಿ ತಂದುಬಿಟ್ರು, ನಿನ್ನ ಬೈಕನ್ನು ಇನ್ನೊಬ್ಬರು ತಗೊಬಂದು ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಆಗ ಅವನು ತುಂಬ ಕನ್ಫ್ಯೂಸ್ ಆಗ್ತಾನೆ. ಸೊ ಅಪ್ಪ ಅಮ್ಮ ಕೇಳಿದಾಗ, ಇಲ್ಲ ನನ್ನ ನೈಟ್ ನನಗೆ ಒಂದು ಸ್ಮಶಾನದ ಹತ್ರ ಹೋದೆ, ನನಗೆ ಹೀಗೀಗಾಗಿದೆ ಅನ್ನೋ ವಿಷಯನ ಹೇಳ್ತಾನೆ. ಸೊ ತಿರ್ಗಾ ಅವನು ತುಂಬ ಟಯರ್ಡ್ ಆಗಿರೋದ್ರಿಂದ ಹೋಗಿ ರೂಮ್ ಒಳಗೆ ಮಲಗ್ತಾನೆ. ಮತ್ತೆ ಅದೇ ಹುಡುಗಿ ವಾಯ್ಸ್ ಕೇಳಿಸುತ್ತೆ, ಅಣ್ಣ ಅಂತ ಆ ಹುಡುಗಿನೇ ಮಾತಾಡೋ ಹಾಗೇನೆ ಆತನಿಗೆ ವಾಯ್ಸ್ ಕೇಳಿಸುತ್ತೆ. ಇಮ್ಮಿಡಿಯೇಟ್ ಓಡ್ ಬರ್ತಾನೆ ಮನೆಯಿಂದ ಕೆಳಗಡೆ, ತನ್ನ ಅಪ್ಪ ಅಮ್ಮನ ಕರ್ಕೊಂಡು ಮತ್ತೆ ಮೇಲ್ ರೂಮ್ಗೆ ಹೋಗ್ತಾನೆ. ನನಗೆ ಈ ವಾಯ್ಸ್ ಕೇಳಿಸ್ತಾ ಇದೆ, ಆ ಹುಡುಗಿ ಮಾತಾಡೋ ಥರ ಆಗ್ತಾ ಇದೆ ನನಗೆ ಅಂತ. ಸೊ ಅಲ್ಲಿಗೆ ಅವರ ಅಪ್ಪ ಅಮ್ಮ ಹೇಳ್ತಾರೆ, ಇಲ್ಲ ನೀನು ತುಂಬ ಭ್ರಮೆಯಲ್ಲಿದೆಯಾ, ಅದೇನು ಇಲ್ಲ, ನೀನು ಮಲ್ಕೊಂಡು ರೆಸ್ಟ್ ಮಾಡು ಅಂತ ಹೇಳ್ತಾರೆ. ಆದರೆ ತಿರ್ಗಾ ಅದು ಆಗುತ್ತೆ. ಆ ದಿನ ನೈಟ್ ನಿಶಾಂತ್ಗೆ ಮತ್ತೆ ಆ ಹುಡುಗಿಯ ವಾಯ್ಸ್, ಅವನ ಹತ್ರ ಮಾತಾಡೋ ಧ್ವನಿ ಕ್ಲಿಯರಾಗಿ ಕೇಳಿಸ್ತಾ ಇರುತ್ತೆ. ಮತ್ತೆ ಅವನನ್ನೇ ಕರೆಯೋ ಹಾಗೆ ಆತನಿಗೆ ಆ ದಿನ ನೈಟ್ ಕೂಡ ಆಗುತ್ತೆ. ಅದು ಯಾರು? ಆ ಸಂಯುಕ್ತ ಅನ್ನೋ ಹುಡುಗಿನೇನ ಅಲ್ಲಿಗೆ ಬಂದಿದ್ದು? ಆ ಸಂಯುಕ್ತ ಅನ್ಗೂ ಇವನಿಗೂ ಏನು ಕನೆಕ್ಷನ್ಸ್ ಗೊತ್ತಿಲ್ಲ. ಅವಳನ್ನ ಕೊಲೆ ಮಾಡಿರೋದು ಆ ಮೂರು ಜನ, ಅವ್ರು ಯಾರು ಅಂತಲೂ ಕೂಡ ಕ್ಲಾರಿಟಿ ಇಲ್ಲ. ಸೊ ಇದನ್ನು ನೆಕ್ಸ್ಟ್ ಭಾಗದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಿಶಾಂತ್ನ ಕತೆ ಇನ್ನು ಮುಂದುವರಿಯುತ್ತೆ. Thank you.